ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ನಮ್ಮ ಜೊತೆ ಇವತ್ತು ಎವರ್ ಗ್ರೀನ್ Sudharani ಅವರಿದ್ದಾರೆ. ನೀವು ಪರಿಚಯ ಬೇಡ, ಅವರು ನೋಡಿದ್ರೆ ಹೇಳ್ಬೋದು ಬ್ಯೂಟಿ ಕ್ವೀನ್ ಅಂತ. ಆ್ಯಸ್ ಆಲ್ವೇಸ್ ಇವತ್ತು ದಸರಾ ಹಬ್ಬ, ಸೊ Shrirasthu shubhamasthu ಟೀಮ್ ಇದೆ ಇವತ್ತು ಚಂದನ ಅವ್ರ ಮನೇಲಿ. ಸೊ ಬನ್ನಿ Sudharani ಮೇಡಮ್ನ ಹಾಗೆ ಡೈರೆಕ್ಟರ್ಸನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ದಸರಾ ಹಬ್ಬ ಎಷ್ಟು ಜೋರಾಗಿದೆ?
ಇವತ್ತು ಚಂದನನ್ ಮನೇಲಿ ಆಚರಿಸ್ತಾ ಇರೋದ್ರಿಂದ ತುಂಬಾನೇ ಜೋರಾಗಿದೆ.
ಅದು ಹಳೆ ಟೀಮು.
ಹೌದು, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹಬ್ಬ ಆಚರಿಸೋದಕ್ಕಿಂತ ನಾವೆಲ್ಲರೂ ಒಟ್ಟಿಗೆ ಮತ್ತೆ ಸೇರ್ತಾ ಇದೀವಲ್ಲ ಅನ್ನೋದೇ ತುಂಬಾ ದೊಡ್ಡ ಖುಷಿ.
ಸರ್, ಮೇಡಮ್ ಯೂಶಲ್ ಆಗಿ ಎಲ್ಲ ಫಂಕ್ಷನ್ಸ್ಗಳಲ್ಲಿ ಕಾಣಿಸ್ತಾ ಇರ್ತಾರೆ. ಅದು Shrirasthu shubhamasthu ಟೀಮ್ ಅಂದರೆ ಎಕ್ಸ್ಟ್ರಾ ಸ್ಪೆಷಲ್ ಕೂಡ.
ಹಾಂ,
ಸೊ ಹೇಳಿ, ಮತ್ತೆ ಅವ್ರನ್ನೆಲ್ಲ ನೋಡಿದ್ದು, ಮೀಟ್ ಮಾಡಿದ್ದು.
ಇಲ್ಲ, ನಾನು ಮ್ಯಾಮ್ ರೆಗ್ಯುಲರ್ ಮೀಟ್ ಮಾಡ್ತಾ ಇರ್ತೀವಿ. Because ನಮ್ಮದು ಮ್ಯಾಮ್ದು ಏನು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದ್ರದ್ದು ಕಾಂಟೆಂಟ್ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಿರೋದು. ಸೊ ನಾವು ರೆಗ್ಯುಲರ್ ಟಚಲ್ಲಿ ಇದ್ದೀವಿ, ಟೀಮ್ನವರು ರೆಗ್ಯುಲರ್ ಟಚಲ್ಲಿ ಇದ್ದೀವಿ. ಬಟ್ ಮೀಟ್ ಮಾಡ್ತಾ ಇರೋದು ಅಫ್ಕೋರ್ಸ್ ಶ್ರೀರಸ್ತು ಮುಗಿದ ಮೇಲೆ ನಾವು ಇವತ್ತೇ ಎಲ್ಲರೂ ಮತ್ತೆ ಸೇರಿದ್ದು. ಅದಕ್ಕೆ ಕಾರಣ ಆ, ವಿಜಯದಶಮಿ ಅನ್ನೋದೊಂದು ನೆಪ ಅಷ್ಟೇ. ಆ, ಚಂದ್ರನ ಮನೆಯಲ್ಲಿ ಅವಳು ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ಲು. ಅವಳು ಕರೀದೇ ಇದ್ರು ನಾವು ಓಡ್ ಬರ್ತಾ ಇದ್ವಿ, because ಎಲ್ಲರೂ ಸೇರ್ತೀವಿ ಅಂತ. ಒಂದಿಬ್ಬರು ಬರೋಕ್ಕಾಗಲಿಲ್ಲ. ಒಬ್ಬರು ಮಗನ ಬರ್ಡೇ ಇತ್ತು, ಆ, ಇನ್ನೊಬ್ರು ಮನೆಯಲ್ಲಿ ಅವ್ರ ಊರಲ್ಲಿ ಪೂಜೆ ಇತ್ತು, ಹಂಗಾಗಿ ಬಂದಿಲ್ಲ. ಇನ್ನೆಲ್ಲರೂ ಬಂದಿದ್ದೀವಿ. We are very happy.
ಇಲ್ಲ, ಆ್ಯಕ್ಚುಲಿ Shrirasthu shubhamasthu ಟೀಮ್ ಅಂದರೆ ಸೋಷಿಯಲ್ ಮೀಡಿಯಾಲ್ಲಿ ನೋಡ್ತಿರ್ತೀವಿ, ತುಂಬ ತರಳೆ, ತುಂಬ ಕ್ವಾಟ್ಲೆ ಕೊಡ್ತಾ ಇರ್ತಾರೆ ಅಂತ. ಹೆಂಗೆ ಹೆಂಗಿದೆ ಮೇಡಮ್ ಟೀಮ್? Lavanya ಅವರಾಗಿರ್ಬೋದು, ದರ್ಶಿನಿ ಅವರಾಗಿರ್ಬೋದು, ನಿಮ್ಮನ್ನು ಚೇಂಜ್ ಮಾಡಿಬಿಟ್ಟಿದ್ದಾರಾ?
ಖಂಡಿತವಾಗ್ಲೂ ನಾನು ಸ್ವಲ್ಪ ಇದ್ದಿದ್ದ ಹಂಗೆ, ಅಂದ್ರೆ ಹೊರಗಡೆ ಹಂಗೆ ಇದು ಮಾಡೋಕ್ಕಾಗಲ್ಲ ಅಲ್ವಾ? ಬಟ್ ಇಲ್ಲಿ ಹೆಂಗೆ ಅಂದ್ರೆ ನಾನು ನಾನಾಗಿರ್ಬೋದು, ಫ್ರೀ ಆಗಿರ್ಬೋದು. ಸೊ that is Shrirastu team.
ಇಲ್ಲ, ಬಂದಾಗ ಸ್ವಲ್ಪ ಗಂಭೀರವಾಗೇ ಇದ್ರು. ಮಾಮೂಲಿ ಎಲ್ಲರೂ ನೋಡು ಅದೇ ಗಂಭೀರತೆ ಇತ್ತು. ಬಟ್ ಎಲ್ಲರೂ ಸೇರ್ಕೊಂಡು ನೋಡಿ ಇಷ್ಟು ನಕ್ಕೊಂಡು, ಈಗ ಅವ್ ಅವರೆಷ್ಟು ತರಲೆ ಮಾತಾಡಿದ್ರಲ್ವಾ, ಅಷ್ಟೇ ತರಲೆ ಇವರು ಇದ್ದಾರೆ.
ಹೌದಾ ಮೇಡಮ್? ಯಾರಿಗಾದ್ರೂ ಕಾಲು ಎಳೀತಾ ಇರ್ತಾರ?
ಅದೆಲ್ಲ ಮಾಡ್ತೀನಿ ಆಫ್ the screen. ಅದು ಸ್ಕ್ರೀನ್ ಮುಂದೆ ಹಂಗೆಲ್ಲ ಮಾಡಬಾರ್ದು.
ಓಕೆ, ಇನ್ನು Sudharani ಅವರಂದ್ರೆ ಈಗ ಇದು ಎಲ್ಲರೂ ಕೇಳಿರ್ತಾರೆ ಈಗಾಗಲೇ ನಿಮಗೆ ಬಿಗ್ ಬಾಸಿಗೆ ಹೋಗ್ತಾರೆ ಅಂತ ಹೆಸರು ಬರ್ತಾನೆ ಇರುತ್ತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾರಿಟಿ ಕೂಡ ಕೊಟ್ಟಿದ್ರಿ. ನಾವೆಲ್ಲ ಅಂದ್ಕೊಂಡಿದ್ವಿ ಶ್ರುತಿಯವ್ರು ಆದಮೇಲೆ ಎಲ್ಲೋ Sudharani ಅವರು ಟ್ರೋಫಿ ಗೆಲ್ತಾರೇನೋ ಅಂತ. ಹೋಗೋ ಪ್ಲ್ಯಾನ್ಸ್ ಇದೆ ಏನು ಫ್ಯೂಚರಲ್ಲಿ ಏನಾದರೂ?
ನಾನು ಎಲ್ಲ ಟ್ರಾಫಿಗಳು ಗೆದ್ದಾಯ್ತು, ಜನದ ಪ್ರೀತಿ. ಇನ್ನು ಅದಕ್ಕೆ ಅಲ್ಲಿಗೆ ಯಾಕೆ ಹೋಗ್ಬೇಕು ಆ ಟ್ರಾಫಿ ಗೆಲ್ಲಕ್ಕೆ? ಬೇಡ, ನಾ ಇಲ್ಲೇ ಖುಷಿಯಾಗಿದ್ದೀನಿ.
ಸೊ ಇನ್ನು ಯೂಟ್ಯೂಬ್ ಕಂಟೆಂಟ್ ಅಂತ ಬಂದರೆ ನಿಮ್ಮ ಮಗಳ ಜೊತೆ ಕಂಟೆಂಟ್ ಎಲ್ಲ ತುಂಬ ವರ್ಕ್ ಆಗ್ತಾ ಇರತ್ತೆ. ಈಗ ಶ್ರುತಿ ಅವ್ರ ಮಗಳು ಇಂಡಸ್ಟ್ರಿಗೆ ಬರ್ತಿದ್ದಾರೆ, ಇನ್ನು ದುನಿಯಾ ವಿಜಯ್ ಅವ್ರ ಮಕ್ಕಳು ಬರ್ತಿದ್ದಾರೆ, ಸೀನಿಯರ್ ಆ್ಯಕ್ಟರ್ಸ್ ಮಕ್ಕಳೆಲ್ಲ ಬರ್ತಿದ್ದಾರೆ, ಮಾಲಾಶ್ರೀ ಅವ್ರ ಮಗಳು ಕೂಡ ಲಾಂಚ್ ಆಗಿದ್ದಾರೆ. ನಿಮ್ಮ ಮಗಳು ಲಾಂಚ್ ಆಗ್ತಾರಾ?
ನನ್ನ ಮಗಳ ಪ್ರೊಫೆಷನ್ ಏನು, ಅವಳು ಏನು ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಗೊತ್ತಾ ಇದೆ, ಗೊತ್ತಿದೆ ಅಲ್ವಾ?
ಲಾ ಮಾಡ್ತಿದ್ದಾರೆ. ಹಾಂ,
ಸೊ ಹಾಗಾಗಿ ಅದು ಮತ್ತೆ ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡೋದು ಬೇಕಾಗಿಲ್ಲ ಅನ್ಸುತ್ತೆ.
ಇನ್ನು Mysore dussehra ಅಂತಂದಾಗ, ಅಂದರೆ ದಸರಾ ಅಂದ್ರೇ ಮೈಸೂರು. ನೀವು ಈ ಸಲ ಮೈಸೂರಿಗೆ ಹೋಗ್ಲಿಲ್ವಾ, ಹೋಗೋಕ್ಕಾಗ್ಲಿಲ್ವಾ ಅಂತ?
ಇಲ್ಲ, ಈ ಸತಿ ಆ ಪರ್ಟಿಕ್ಯುಲರ್ ಆಗಿ ಆ ಥರ ಎಲ್ಲಿಗೂ ಮೈಸೂರಿಗೆ ಹೋಗಿಲ್ಲ. ಬಟ್ ನೋಡೋಣ, ಅವಶ್ಯಕತೆ ಇದ್ದಾಗ ಹೋದ್ರಾಯ್ತು.
ಈಗ ತುಳಸಿ ಪಾತ್ರನ ತುಂಬ ಜನ ಮಿಸ್ ಮಾಡ್ತಾ ಇದ್ದಾರೆ, ಮತ್ತೆ ಏನಾದರೂ ಸೀರಿಯಲಲ್ಲಿ ಕಾಣಿಸ್ಕೊಳ್ತೀರಾ ಅಂತ?
ಅದೆಲ್ಲ ಅವಾಗ ಗೊತ್ತಾದಾಗ ನೋಡೋಣ, ಈಗೇನು ಹೇಳೋದಕ್ಕಿಲ್ಲ.
ನೀವೇ ಡೈರೆಕ್ಟ್ ಮಾಡ್ತೀರಾ ಮತ್ತೆ?
ಖಂಡಿತ ಅವಕಾಶ ಸಿಕ್ಕರೆ ಖಂಡಿತ ಮಾಡ್ತೀವಿ, ಮಾಡಲ್ಲ ಅಂತಲ್ಲ. ಬಟ್ ಕತೆ ಅದೇ ಥರದ ಕತೆ ಬರಬೇಕು, ಹಾಗೆ ಮತ್ತೆ ಇದೇ ಥರದೊಂದು ಟೀಮ್ ಫಾರ್ಮ್ ಆಗಬೇಕು. ಅದೆಲ್ಲ ಟೈಮ್ ತೊಗೊಳುತ್ತೆ. ಅದನ್ನು ನಾವು ಈಗಲೇ ಏನು ಹೇಳೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ ಅಂತ ಅನ್ಬೇಕಷ್ಟೇ.
Okay, thank you so much madam, ಇಷ್ಟೊತ್ತು filmibeat ಜೊತೆ ಮಾತಾಡೋದಕ್ಕೆ. ಹ್ಯಾಪಿ ದಸರಾ. ಹಾಗೆ ನಿಮ್ಮ ಕಡೆಯಿಂದ ಒಂದು ವಿಶಸ್ ಇರಲಿ ನಮ್ಮ ವೀಕ್ಷಕರಿಗೆ.
ಎಲ್ಲ ವೀಕ್ಷಕರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.